Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವಾಗ ನಾನು ಸಾಯಂಕಾಲ, ಶುಕ್ರವಾರ ಸಾಯಂಕಾಲ ಇಂಟ್ರೊಡಕ್ಷನ್ನ ಕೊಡ್ತಾ ಇರೋಂಥದ್ದು. ಬೆಳಿಗ್ಗೆ ನಾನು ನನ್ನ ಏನಂತ ಹೇಳಿದರೆ, ಬೆಳಿಗ್ಗೆ ಮಾರ್ನಿಂಗು ಮೂರು ಗಂಟೆಗೆ ಎದ್ದಿರೋಂಥದ್ದು. ಮೂರು ಗಂಟೆಗೆ ಎದ್ದರೆ ಮಲಗಿರೋದೇ ನಾನು ಎರಡು ಗಂಟೆಗೆ. ಅಷ್ಟೊತ್ತು ನಿದ್ದೆನೇ ಬರಲ್ಲ, ಮೊಬೈಲ್ ನೋಡ್ಕೊಂಡೆ ಕುತ್ಕೊಂಡೆ. ಏನಕ್ಕೆ ಅಂದರೆ ಮೊಬೈಲ್ ನೋಡೋದಕ್ಕೂ ನಂಗೆ ನಿಜವಾಗ್ಲೂ ಟೈಮ್ ಸಿಗೋದಿಲ್ಲ. ಇಲ್ಲ ಬಟ್ಟೆ ಒಗೆದಿರುತ್ತೆ, ಇಲ್ಲ ಅಡುಗೆ ಮಾಡೋದಿರುತ್ತೆ, ಇಲ್ಲ ಹೊರಗಡೆ ಹೋಗಿ ಏನೋ ತರೋದಿರುತ್ತೆ, ಆ ಮೆಟ್ಲದ್ ಬಂದು ಸುಧಾರಿಸ್ಕೊಳ್ಳೋದೇ ಆಗಿರುತ್ತೆ. ಈ ಥರದ್ದು ಯಾವುದಾದ್ರೂ ಒಂದು ಇದರಿಂದ ಮೊಬೈಲ್ ಕೂಡ ನಾನು ನೋಡಿರೋದಿಲ್ಲ. ಈವನ್ ಹೇಳಬೇಕು ಅಂದರೆ ನನ್ನ ಲೈಕ್ಸ್ ಎಷ್ಟು ಬಂದಿರ್ತವೆ ಅಂತಲೂ ಕೂಡ ನಾನು ನೋಡಿರೋದಿಲ್ಲ, ಕಮೆಂಟ್ಸು ಕೂಡ ನೋಡಿರೋದಿಲ್ಲ. ಅದು ಯಾವಾಗಲೂ ನೋಡೋದಾಗಿರುತ್ತೆ. ಬೇರೆ ದಿನ ಮೊಬೈಲ್ ಏನಾದರೂ ಒಂದು ಸ್ವಲ್ಪ ಏನಾದರೂ ತಿಳ್ಕೊಳ್ಳೋದು ಅಥವಾ ನೋಡೋದು, ನಮಗೂ ಮನೋರಂಜನೆ ಎಲ್ಲ ನಮಗೂ ಬೇಕಾಗುತ್ತೆ. ನಾವು ಇನ್ನೊಬ್ಬರಿಗೆ ಎಷ್ಟಾಗುತ್ತೋ ಅಷ್ಟು ಮನೋರಂಜನೆ ಕೊಡೋದಕ್ಕೆ ಟ್ರೈ ಮಾಡ್ತೀವಿ, ಅಥವಾ ನಮ್ಮ ನೋವು ನಲಿವು ಇವನ್ನೆಲ್ಲನೂ ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀವಿ ನಮ್ಮ ಕೈಲಾದ ಮಟ್ಟಿಗೆ. ಏನ ಫನ್ನಿಯಾಗಿ ಅಥವಾ ನಮಗಿನ ನಮಗೂ ಕೂಡ ನಾ ಮನಸ್ಸು ಉಲ್ಲಾಸವಾಗಿರಬೇಕು ಅಂತಂದರೆ ನಾವು ಕೂಡ ಸ್ವಲ್ಪ ಮೊಬೈಲ್ ನೋಡೋದು, ಈ ಥರ ಟೈಮ್ ಸ್ಪೆಂಡ್ ಮಾಡಬೇಕಲ್ಲ, ಅದಕ್ಕೆ ನಂಗೆ ಟೈಮೇ ಸಿಗೋದಿಲ್ಲ. ಹಾಗಾಗಿ ನಾನೇನು ಮಾಡಿದೆ ಅಂದರೆ ಸುಮಾರು ಎರಡು ಗಂಟೆವರೆಗೂ ಸತತ ಎರಡು ಗಂಟೆ ನಿದ್ದೆ ಎಲ್ಲಿವರೆಗೂ ಬರಲ್ವ ಅಲ್ಲಿವರೆಗೂ ನಾನು ಮಲ್ಕೊಳ್ಳಿಲ್ಲ, ಮೊಬೈಲ್ ನೋಡ್ತಾನೇ ಇದ್ದೆ. ಒಂದು ಯಾವುದೋ ಒಂದು ಸ್ಟೋರಿ, ಯಾರೋ ಒಬ್ರದ್ದು ಸ್ಟೋರಿದು ಒಂದು ಇಂಟ್ರ್ಯೂ ಮಾಡಿದ್ರು, ಸುಮಾರು ಒಂದು ಒಂದೂವರೆ ಗಂಟೆ ಇತ್ತು ಆ ಥರದ್ದು, ಅದನ್ನೇ ನೋಡ್ತಾ ಇದ್ದೆ. ಇನ್ನೊಂದು ಕಾಲು ಗಂಟೆ ಇತ್ತು ನಾನು ಮಲ್ಕೊಳ್ಳೋ ಅಷ್ಟೊತ್ತಿಗೆ. ಅದು ಕಾಲು ಗಂಟೆ ಪೆಂಡಿಂಗ್ ಅಲ್ಲೇ ಬಿಟ್ಬಿಟ್ಟು ನಿದ್ದೆ ಬಂದ ತಕ್ಷಣ ಮಲ್ಕೊಂಬಿಟ್ಟೆ. ಏನಕ್ಕೆ ಅಂದರೆ ನಿದ್ದೆ ಬಂದಾಗ ಮಲ್ಕೊಂಡ್ರೆ ಬೆಟರು, ನಿದ್ದೆ ಬಲವಂತವಾಗಿ ಬರ್ಸ್ಕೊಳ್ಳೋದಕ್ಕೂ ಆಗೋದಿಲ್ಲ. ಹಂಗಾಗ್ಬಿಟ್ಟು ನಿದ್ದೆ ಬಂತಲ್ಲ ಅಂತೇಳಿ ಮಲ್ಕೊಂಡೆ. ಮತ್ತೆ ತಿರ್ಗಿ ಅಲಾರಾಮ್ ಇಟ್ಟಿದ್ದೆ ಮೂರು ಗಂಟೆಗೆ ಎದ್ದಿದ್ದು ಎದ್ದಿದ್ದ ಕಾರಣ ನಾನೇನು ಮಾಡಿದೆ, ಕೆಲಸ ಕಾರ್ಯ ಪೂಜೆ ಈ ಥರದ್ದೇ ಆಗೋಗ್ಬಿಡ್ತು ಫ್ರೆಂಡ್ಸ್. ಹಾಗಾಗಿ ನಮ್ಮ ಆಶೆಗೆ ಕೈ ನೋಯ್ತಾ ಇದೆ ಪಾಪ.
ಏನಿಲ್ಲ.
ಹಾಂ, ಹಿಂಗೆ ಇಟ್ಕೊಂಡಿದ್ದಾಳೆ ಕ್ಯಾಮ್ರಾ, ಅವಳಿಗೆ ಕೈ ನೋಯ್ತಾ ಇದೆ. ಮೇಲ್ಕೆ ಹೇಳ್ದೆ ಅವಳಿಗೆ ಟಿಕ್ ಟಾಕ್ ಸ್ಟ್ಯಾಂಡ್ ತಗೊತೀನಿ ಅಂದರೆ ಬೇಡ ಬಿಡಮ್ಮ ಅಂತಂದ್ಲು. ಇನ್ನೇನು ಅಂತೇಳಿ ಏನಾರು ಆಗಲಿ ಏನೋ ತಗೊತೀನಿ ಮಾಡ್ತೀನಿ ಅಂದರು ಅಡ್ಡ ಬಂದು ನಿಂತ್ಬಿಡ್ತಾಳೆ. ಬೇಡ, ಅದಕ್ಕೇನಕ್ಕೆ ಖರ್ಚು ಮಾಡ್ತೀಯಾ, ಇದಕ್ಕೇನು ಖರ್ಚು ಮಾಡ್ತೀಯಾ, ಅಡ್ಡ ಹಾಕ್ಬಿಡ್ತಾಳೆ. ಯಾರಾದರೂ ಏನಾದರೂ ಒಂದು ಕೆಲಸ ಮಾಡುವಾಗ ಇನ್ವೆಸ್ಟ್ ಮಾಡುವಾಗ ಅದಕ್ಕೊಂದು ಅಲ್ಲ ಅನ್ನೋ ಒಂದು ಮಾತಾಡ್ಬಿಟ್ರೆ ಇವ್ರಿಗೇನಾಗುತ್ತೆ, ಇವರೇನೋ ಒಂದು ಓಪಲ್ ಇರ್ತೀವಿ ನಾವು, ಅದಕ್ಕೆ ಒಂದು ಕಲ್ ಅದಕ್ಕೊಂದು ಈ ಥರ ಒಂದೇನಾದರೂ ಒಂದು ಮಾತಾಕ್ಬಿಟ್ರೆ ಕಲ್ಲಾಗ್ದಂಗೆ ಆಗ್ಬಿಡುತ್ತೆ. ಇವಾಗ ನೋಡಿ ಅವಳ ಕೈ ನೋವು ಬರ್ತಾ ಇದೆ, ಹಂಗೆ ಈ ಥರ ಆಗುತ್ತೆ ಸಮ್ಟೈಮ್ಸು. ಕೆಲವೊಂದು ಸಲ ಅವಳಿಗೂ ಕೈ ನೋವು ಬರುತ್ತೆ. ಏನಾದರೂ ಮನೆಗೆ ಯಾರಾದರೂ ಒಂದು ಏನೋ ಒಂದು ವಸ್ತು ತಗೋಬೇಕು ಅಥವಾ ಏನೋ ಒಂದು ಮನೇಲಿ ಏನೋ ಒಂದು ಸ್ಪೆಷಲ್ ಸಮಥಿಂಗ್ ಏನೋ ಒಂದು ಚೇಂಜ್ ಆಗಿ ಮಾಡಬೇಕು ಅನ್ನೋಂಥದ್ದು ಏನಾದ್ರು ಇದ್ದಾಗ, ಮನೆಗೆ ಒಂದು ವಸ್ತು ತರಬೇಕು ಅನ್ನೋಂಗಿದ್ದಾಗ ಈ ಥರ ಕಲ್ಲು ಹಾಕಿದ್ರೆ ಅವ್ರಿಗೆ ಪೆಟ್ಟಾಗೋಂಥದ್ದು. ನೋಡಿ ಅವ್ರಿಗೆ ಕೈ ನೋವು ಬರ್ತಾ ಇದೆ ನಮ್ಮ ಆಶೆಗೆ, ಓಕೆನಾ. ಹಾಗಾಗಿ ನಾನು ಮೂರು ಗಂಟೆಗೆ ಎದ್ದು ಮತ್ತೆ ತಿರ್ಗಾ ಸ ನೆಲ ಕಾಣೆ ಅದು ಇದು ಕೆಲಸ ಎಲ್ಲ ಪೂಜೆ ಪುನಸ್ಕಾರ ಮಾಡಿದೆ. ಹಾಗಾಗಿ ನನಗಂತೂ ಎಂಥ ನಿದ್ದೆ ಬಂದಿತ್ತು ಅಂದರೆ ಬೆಳಿಗ್ಗೆ ಎಂಟು ಗಂಟೆಗೆ ಎಂಟೂವರೆಗೇ ಸಖತ್ತು ನಿದ್ದೆ ನನಗೆ. ಯಾಕಂದರೆ ಫುಲ್ ನೈಟ್ ನಿದ್ದೆನೇ ಮಾಡಿಲ್ಲ. ಒನ್ ಅವರ್ ಎರಡು ಗಂಟೆಯಿಂದ ಮೂರು ಗಂಟೆವರೆಗೂ ಒನ್ ಅವರ್ ನಿದ್ದೆ ಮಾಡಿದ ಕಾರಣ ಎಂಥ ನಿದ್ದೆ ಬಂದಿತ್ತು ಅಂದರೆ ಅಂಥ ನಿದ್ದೆ ಬಂತು. ಹತ್ತೇ ಹತ್ತು ನಿಮಿಷ ನಾನು ಮಲ್ಕೊಂಡು ಎಡಿಟ್ ಮಾಡಿ ವೀಡಿಯೋ ಅಪ್ಲೋಡ್ ಮಾಡಿದಂಥದ್ದು. ಇವಾಗ ಎರಡು ಗಂಟೆಗೆ ಮಲ್ಕೊಂಡೆ, ಐದುವರೆಗೆ ಎದ್ದಿದ್ದೀನಿ, ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ನೀವು ನೋಡ್ಬೋದು ಇಲ್ಲಿ ನನ್ನ ಮುಖ ಎಲ್ಲ ಊದ್ಕೊಂಡ್ಬಿಟ್ಟಿದೆ, ಹಾಗಾಗಿದೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಒಂದು ಡೇ ಹೇಗೋಗಿದೆ ಅಂತೇಳಿ ನಾನು ಕ್ಲಿಪ್ಪಿಂಗ್ಸ್ನ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಜಾಸ್ತಿ ರಾ ಜಾಸ್ತಿ ದೊಡ್ಡವೇನಿಲ್ಲ. ಈ ಚಿಕ್ಕ ಪುಟ್ಟದಲ್ಲಿ ಏನೆಲ್ಲ ನಾನು ಶೇರ್ ಮಾಡ್ಬೋದು ಅದನ್ನು ಸಣ್ಣ ಪುಟ್ಟದಾಗಿ ನಾನು ತಗೊಂಡಿರೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ once again welcome back to my channel Rani Kannada vlogs. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಕೊಟ್ಟು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿ ಅಂತ ಹೇಳ್ತಾ ಬನ್ನಿ. ಇಲ್ಲಿ ನಾನು ಬಜ್ಜಿ ಮಾಡ್ತಾ ಇರೋಂಥದ್ದು ಅಂದರೆ ಬಜ್ಜಿ ಅಂದರೆ ಕೈಗೊಜ್ಜು ಅಂತ ಏನು ಹೇಳ್ತಾರಲ್ವ, ಈ ಒಂದು ಕೈಗೊಜ್ಜು ಗುರುವಾರ ನೈಟು ನಾನು ಮುದ್ದೆ ಮಾಡಿದ್ದಂಥದ್ದು ಫ್ರೆಂಡ್ಸ್. ಈ ಒಂದು ಗೊಜ್ಜು ಮನ್ ಇದು ಟೂ ಟೈಮ್ಸ್ ಮಾಡ್ತಾ ಇರೋಂಥದ್ದು ನಾನು ಎರಡರಿಂದ ಮೂರು ಸಲನೇ ಆಯಿತು ಅಂತಲೇ ಹೇಳ್ಬೋದು ಈ ವಾರದಲ್ಲಿ. ತುಂಬಾ ಇಷ್ಟ ಆಗಿದೆ, ಆ ಥರ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅಪರೂಪಕ್ಕೊಂದು ಏನಾದರೂ ಒಂದು ರುಚಿಯಾಗಿರೋಂಥದ್ದು ಒಂದು ಅಡುಗೆ ಮಾಡಿದಾಗ ತುಂಬ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಬ್ಯಾಕ್ ಟು ಬ್ಯಾಕ್ ವಾರಕ್ಕೊಂದು ಸಲ ಟೂ ಸಲ ಈ ಥರ ಇತ್ತು ಅಂತಂದರೆ ಏನು ಇಷ್ಟ ಆಗೋದಿಲ್ಲ. ತುಂಬ ದಿನ ಆಗೋಯ್ತು, ಸುಮಾರು ಒಂದು ಐದರಿಂದ ನಾಲ್ಕರಿಂದ ಐದು ತಿಂಗಳು ಆಯ್ತೇನೋ ಅಂತ ಅನಿಸುತ್ತೆ ಈ ಒಂದು ಗೊಜ್ಜೂಟ ಮಾಡಿ. ತುಂಬಾ ಚೆನ್ನಾಗಿ ಬಂದಿತ್ತು. ಗೊಜ್ಜೆ ಮಾಡಿದೆ ನಾನು, ಕೈ ಗೊಜ್ಜು ಚೆನ್ನಾಗಿರುತ್ತೆ. ಬೇಯಿಸಿ ಮಾಡೋದಷ್ಟೇ ನಂಗೆ ಇಷ್ಟ ಆಗಲ್ಲ. ಆ ಬೇಯಿಸಿ ಬದನೆಕಾಯಿ ಬೇಯಿಸಿ ಕೂಡ ಮಾಡ್ತಾರೆ. ನಾನು ಕೂಡ ಬದನೆಕಾಯಿ ಆಲೂಗೆಡ್ಡೆ ಅಥವಾ ಆಲೂಗೆಡ್ಡೆ ಇಲ್ದಿದ್ರು ಟೊಮೊಟೊ ಹಸಿರಿಗೆ ಬೇಯಿಸ್ಬಿಟ್ಟು ಅದನ್ನೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಒಗ್ಗರಣೆ ಹಾಕಿದರೆ ಚೆನ್ನಾಗಿರುತ್ತೆ. ಹಾಗೂ ಕೂಡ ಮಾಡ್ಕೊಂಡು ಊಟ ಮಾಡ್ತೀವಿ. ಜಾಸ್ತಿ ಅದನ್ನು ಬದನೆಕಾಯಿ ತಂದಿಲ್ಲದ ಕಾರಣ ಮಾಡಿಲ್ಲ ನಾನು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಮನೆಗೆ ಬದನೆಕಾಯಿ ಯೂಸ್ ಮಾಡೋದೇ ಇಲ್ಲ ಜಾಸ್ತಿ. ಎಣ್ಗಾಯಿಗೆ ಒಂದೇ, ಅದು ಫ್ರೆಶ್ ಬದನೆಕಾಯಿ ಇದ್ದರೆ ಮಾತ್ರ ಎಣ್ಗಾಯಿ ಮಾಡೋವಂಥದ್ದು ತುಂಬ ಇಷ್ಟಪಟ್ಟು. ಇವಾಗ ಸ ಫ್ರೆಂಡ್ಸ್, ಇವಾಗ ಸಾಯಂಕಾಲ ಏನಂದರೆ ನೈಟು ಮಲ್ಕೊಳ್ಳೋಕ್ಕಿಂತ ಮುಂಚೆ ಈ ಒಂದು ಸ್ಲ್ಯಾಬ್ ಏನಿತ್ತಲ್ಲ, ಸ್ಲ್ಯಾಬು ಸ್ಟೌವು ಇದನ್ನೆಲ್ಲನೂ ಕೂಡ ಒರೆಸಿ ನೀಟ್ ಮಾಡಿ ಬೆಳಗ್ಗೆ ಪೂಜೆಗೆ ಅನುಕೂಲ ಆಗುತ್ತೆ ಅಂತೇಳ್ಬಿಟ್ಟು ಇಷ್ಟೆಲ್ಲ ಕೆಲಸ ಮಾಡ್ತಾಯಿದ್ದೆ ನಾನು. ಚಿಕ್ಕದಾಗಿ ರಂಗೋಲಿನೂ ಬಿಡ್ತಾಯಿದ್ದೀನಿ. ಇದು ಬಂದು ಯಾವ ಹಿಟ್ಟು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಬಟ್ ಆದರೆ ಮೊನ್ನೆ ನಾನು ಅದಕ್ಕೆ ಹೇಳಿದ್ದೆ, ಕೆಲವರು ಮೈದಾ ಹಿಟ್ಟು ಆ ಹಿಟ್ಟು ಅಂತೆಲ್ಲ ಹೇಳಿದರು. ಬಟ್ ಆದರೆ ಇದು ಯಾವ ಹಿಟ್ಟು ಅಂತ ನೀವು ಖಂಡಿತ ಕಂಡುಹಿಡಿಬೋದು. ಫ್ರೆಂಡ್ಸ್, ಇಲ್ಲಿ ಏನಾಗಿದೆ ನೋಡಿ, ಮಿಸ್ಟೇಕ್ ಹೆಂಗ್ ಗೊತ್ತಾ, ಇಲ್ಲಿ ವಾರ ಮಾಡಿ ಪೂಜೆ ಮಾಡೋಳು ಮೂರು ಗಂಟೆಗೆ ಎದ್ದು ನಾನು ಅದ್ರ ಲಕ್ಷಣ ಕಾಣ್ತಾ ಇರೋದು ಇವಳಿಗೆ, ಅದು ಇವಳು ಕಂಡಿಡ್ತಾಳೆ. ಅಂದರೆ ಬುನೋಡಿಯಲ್ಲಿ ನಾನು ಪೂಜೆ ಮಾಡಿದ್ದೀನ, ಇವಳು ತಲೆಗೆ ಬಟ್ಟೆ ಕಟ್ಕೊಂಡು ಹಾಂ ಪೂಜೆ ಮಾಡೋರಿದ್ದಾಗ ನಾನು ನೋಡಿ ಹೆಂಗಿದ್ದೀನಿ, ನಾನೆಲ್ಲ ಹೊಲ್ಟಿರೊಳಗಿದ್ದೀನಿ.
ನೋಡಿ ಗಾಯ್ಸ್, ನೀವು ಕೂಡ ಹಾಗೆ ಅನಿಸ್ತಿದ್ದ ಕಮೆಂಟ್ ಮಾಡಿ ಆಯಿತಾ.
ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಇಲ್ಲಿ ಬೆಳಗಿನ ಜಾವ ಇನ್ನ ಬೆಳಕಿಗೆ ಕದ್ದಿಲ್ಲ. ಐದೂವರೆ ಆದ್ರೂ ಬೆಳಕು ಕರಿತಾ ಇಲ್ಲ. ಮೋಸ್ಟ್ಲಿ ಐದೂವರೆ ಆಗಿಲ್ಲ, ಐದು ಕಾಲ ಆಗಿರ್ಬೋದು. ಬೆಳಕು ಕರಿತಾ ಇಲ್ಲ. ಕಾಫಿ ಮಾಡ್ತಾ ಇದ್ದೀನಿ. ಬೇಗ ಎದ್ದು ಮನೇಲಿ ಪೂಜೆ ಮಾಡಿದ್ದೀನಿ. ಎಲ್ಲೋ ಹೋಗಕ್ಕೆ ಇಂಟ್ರೆಸ್ಟ್ ಇಲ್ಲ. ಎದ್ದು ಅರ್ಲಿ ಮಾರ್ನಿಂಗ್ ಪೂಜೆ ಮಾಡಿದ್ರೆ ಏನೋ ಮೈಂಡ್ ಫ್ರೆಶ್ ಅನ್ಸುತ್ತೆ. ಹಂಗಾಗಿ ಬೇಗ ಎದ್ದು ಬೇಗ ಪೂಜೆ ಆಯ್ತು. ಈಗ ಕಾಫಿ ಕುಡಿತಾ ಇರೋಂಥದ್ದು. ಕಾಫಿ ಮಾಡ್ತಾ ಇದ್ದೀನಿ, ಸಾರಿ, ಕುಡಿತಾ ಇಲ್ಲ, ಮಾಡ್ತಾ ಇದ್ದೀನಿ. ಇಲ್ಲಿ ರಂಗೋಲಿ ಬಿಡ್ತಾ ಇರೋಂಥದ್ದು ತುಂಬಾ ಕತ್ಲಾಗಿತ್ತು. ನಾನು ಆಗ್ಬಿಡೋಣ ಈಗ ಬಿಡೋಣ ಅಂತ ಮರ್ತೇ ಬಿಟ್ಟಿದ್ದೀನಿ. ಮರ್ತ್ಬಿಟ್ಟು ಪೂಜೆ ಮಾಡಿದೆ. ಪೂಜೆ ಮಾಡಿದ್ದಾದಮೇಲೆ ಆಮೇಲೆ ಜ್ಞಾಪಕ ಬಂತು. ಬಟ್ ಆದರೆ ನಾನು ಪೂಜೆ ಮಾಡೋಕ್ಕಿಂತ ಮುಂಚೆ ಕಸ ಗುಡಿಸಿ ನೀರೆಲ್ಲ ಹಾಕಿ ಬಿಟ್ಟಿದ್ದೆ. ಬಟ್ ಆದರೆ ಪೂಜೆ ಮಾಡೋಂಥ ಮೂಮೆಂಟಲ್ಲಿ ನಾನು ಬಟ್ಟಿಟ್ಟು ರಂಗೋಲಿ ಏನ ಅಂತ ಅಂದ್ಕೊಂಡಿದ್ದು. ಫಸ್ಟೇ ನಾನು ದೀಪ ಹಚ್ಬಿಟ್ಟು ಪೂಜೆ ಮಾಡಿದೆ. ನಂತರ ಆಮೇಲೆ ನಾನು ರಂಗೋಲಿ ಹಾಕಿದ್ದಂಥದ್ದು. ನನಗಿದೊಂದು ಕನ್ಫ್ಯೂಸ್ ಆಯಿತು. ಫಸ್ಟ್ ನಾನು ಸ್ನಾನಕ್ಕೆ ಹೋಗೋಕ್ಕಿಂತನೂ ಮುಂಚೆನೇ ಇದೆಲ್ಲ ಫಸ್ಟು ಒಳಗಡೆಯಿಂದನೂ ಹೊರಗಡೆ ಎಲ್ಲ ಫುಲ್ ಕಸ ಗುಡಿಸಿ, ಒಳಗಡೆಯಿಂದನೂ ನೆಲ ಎಲ್ಲ ತೊಳೆದು, ಆಮೇಲೆ ಹೊರಗಡೆ ಎಲ್ಲ ನೀರು ಹಾಕಿ, ಆಮೇಲೆ ನೆಕ್ಸ್ಟು ನಾನು ಸ್ನಾನಕ್ಕೆ ಹೋಗಿದ್ದಂಥದ್ದು. ಆಮೇಲೆ ಬಂದು ಪೂಜೆ ಮಾಡೋಂಥ ಇನ್ನೇನು ಮೂಮೆಂಟಲ್ಲಿ ನಾನು ಬಟ್ಟಿಟ್ಟು ರಂಗೋಲಿಯನ್ನು ಹಾಕಿಬಿಟ್ಟು ಆಮೇಲೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಬಂದಳೆ ನಾನು ಬಾಗಿಲು ಓಪನ್ ಆಗಿರಲಿಲ್ವಲ್ಲ, ಅಂದರೆ ಬಾಗಿಲು ಯಾವಾಗಲೂ ಡೇ ಥರ ಓಪನ್ ಆಗಿರಲ್ವಲ್ಲ, ಹಾಗಾಗಿ ನನಗೆ ಮರೆತು ಹೋಗ್ಬಿಡ್ತು. ಮರ್ತೋದ ಕಾರಣ ನಾನು ಪೂಜೆ ಆದ ನಂತರ ನಾನು ಈ ರಂಗೋಲಿ ಹಾಕಿದ್ದು. ಕುಕ್ಕಮರಿ ರೆಡಿ ಆಗ್ತೈತೆ ಅಷ್ಟೆ. ಒಟ್ಟು ಅರ್ಲಿ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಪೂಜೆ ಆಯ್ತಲ್ವಾ, ಏನೋ ಒಂಥರ ಫೀಲ್, ಹೊಸ ಫೀಲ್ ಒಂಥರ, ಏನೋ ಒಂಥರ ನ್ಯೂ. ದೇವ್ರ ಪೂಜೆ ಮಾಡಿದ್ರೆ ಅದೇನೋ ದೇವ್ರಿದ್ದಾನೋ ಇಲ್ಲ ಗೊತ್ತಿಲ್ಲ, ಸುಮ್ಮನೆ ನಮಗೊಂದು ಎಲ್ಲರೂ ನಂಬಿರೋಂಥ ಒಂದು ಭ್ರಮೆ ಒಳಗೆ ನಾನು ಕೂಡ ನಂಬಿ ಒಂದು ಉದ್ಗಡ್ಡೆ ಹಚ್ಚಿ ಹಚ್ಚಿರ್ತೀನಿ. ಈಗ ಆಗಿದೆ.
ಇವಾಗ ಟೈಮ್ ಬಂದು ಆರು ಹನ್ನೆರಡು.
ಅರ್ಲಿ ಮಾರ್ನಿಂಗೇ ನಾನು ಬೇಗ ಎದ್ದ ಕಾರಣ ಮನೇಲಿ ಬೇಗನೂ ಕೂಡ ತಿಂಡಿನೇ ಆಯಿತು ಅಂತಲೇ ಹೇಳ್ಬೋದು.
ಇಲ್ಲ, ನೋಡಿದೆ, ಆರು ಹನ್ನೆರಡು.
ಬೇಗ ಅಂತಂದರೆ ಏಳುವರೆಗೇ ಆಯಿತು ಅಂತಲೇ ಹೇಳ್ಬೋದು. ನಾನು ಬೇಗ ಎದ್ದ ನಂತರ ಪೂಜೆ ಎಲ್ಲ ಆದ ನಂತರ ನಾನು ಮತ್ತೆ ಮಲ್ಕೊಳ್ಳೋಕೆ ಹೋಗಲಿಲ್ಲ. ಫಸ್ಟು ತಿಂಡಿ ಮಾಡಿಬಿಟ್ಟೆ. ತುಂಬ ದಿನ ಆಗೋಯ್ತು ಉಪ್ಪಿಟ್ಟು ಮಾಡಿ. ಉಪ್ಪಿಟ್ಟು ಮಾಡೋದೇ ಇಲ್ಲ, ಯಾಕೆಂತಂದರೆ ತಿನ್ನೋದಿಲ್ಲ ನಾವು ಜಾಸ್ತಿ. ಅಪರೂಪಕ್ಕಾದರೆ ಸ್ವಲ್ಪ ತಿನ್ಬೋದು, ಅದು ಟೇಸ್ಟಿಯಾಗಿರಬೇಕು. ಉಪ್ಪಿಟ್ಟು ಅವಲಕ್ಕಿ ಜಾದು ಥರ ಸುಮ್ಮನೆ ಒಂದೊಂದು ಟೈಮಲ್ಲಿ ಒಂದು ಐಟಮ್ ಹಾಕಿರ್ತೀನಿ, ಒಂದು ಐಟಮ್ ಹಾಕಿರೋದಿಲ್ಲ. ಅಂಥ ಟೈಮಲ್ಲಿ ಅದು ಟೇಸ್ಟಿಫುಲ್ಲಾಗಿ ಚೆನ್ನಾಗಿ ಬಂದಿರುತ್ತೆ. ಎಲ್ಲ ಹಾಕಿ ಮಾಡಿದಾಗಲೂ ಕೂಡ ಅರ್ಧಕ್ಕರ್ಧ ನಾನು ವಾಪಸ್ ಮೊಸರೆ ಥರ ಹಾಕ್ಬಿಟ್ಟಿರ್ತೀನಿ, ಬಿಸಾಕಿರ್ತೀನಿ, ಈ ಥರ ಆಗಿಬಿಡುತ್ತೆ, ಆಗಿರುತ್ತೆ ಎಷ್ಟೋ ಸಲ. ಸಮ್ಟೈಮ್ಸ್ ಆಗಿದ್ದಾವೆ ಅದೇ ಥರನೂ ಕೂಡ. ಇರಲಿ ಅಂತೇಳ್ಬಿಟ್ಟು ನಾನು ಈ ಸಲ ನಾನು ಹೋಟ್ಲಲ್ಲೆಲ್ಲ ಹೋಗಿ ಏನೋ ತರೋದಕ್ಕೆ ಹೋಗಲಿಲ್ಲ. ಉಪ್ಪಿಟ್ಟು ರವೆ ಎಲ್ಲ ಸುಮ್ಮನೆ ಉಪ್ಪಿಟ್ಟು ಮಾಡಿಲ್ಲ, ತುಂಬ ದಿನ ಆಗೋಯ್ತು. ರವೆ ಬೇರೆ ಹಾಗೆ ಹುಳ ಹಿಡಿದು ವೇಸ್ಟ್ ಆಗಿಬಿಡುತ್ತೆ, ತೊಗೊಂಬಂದಿದ್ದಿತ್ತಲ್ವ, ಮಾಡೋಣ ಅಂತೇಳಿ ನಾನು ಉಪ್ಪಿಟ್ಟು ಮಾಡ್ತಾ ಇರೋಂಥದ್ದು. ಅದಕ್ಕೆ ಸ್ವಲ್ಪ ಏನಂದರೆ ಸ್ಪೆಷಲಾಗಿ ನಾನು ಕ್ಯಾರೆಟ್ ಹಾಕಿರೋಂಥದ್ದು, ಚೆನ್ನಾಗಿರಲಿ ಅಂತೇಳಿ ಕ್ಯಾರೆಟ್ ಹಾಕಿ ಮಾಡ್ತಾಯಿದ್ದೀನಿ. ಬೀನ್ಸು, ಆಲೂಗೆಡ್ಡೆ ಇದನ್ನೆಲ್ಲ ಹಾಕ್ಬೋದಾಗಿತ್ತು. ಅಂದರೆ ಜಾಸ್ತಿ ಓವರ್ ತರಕಾರಿ ಇದ್ರೂ ನಂಗೆ ಇಷ್ಟ ಆಗೋದಿಲ್ಲ. ಬೇರೆಯವರೆಲ್ಲರೂ ಕೆಲವ್ರು ಇಷ್ಟಪಡ್ತಾರೆ, ನನಗೆ ಅದು ತರಕಾರಿ ಓವರ್ ಆಗಿದ್ರೆ ಇಷ್ಟ ಆಗಲ್ಲ. ಈರುಳ್ಳಿ ಅನ್ನೋಂಥದ್ದು ಅದು ದಪ್ಪ ದಪ್ಪ ಸ್ಲೈಸಸ್ ಆಗಿ ಸ್ವಲ್ಪ ಮೀಡಿಯಮ್ ಆಗಿರಬೇಕು, ದಪ್ಪ ದಪ್ಪ ಏನು ಕಡಲೆಕಾಳು ಬರುತ್ತಲ್ಲ, ಆ ಒಂದು ಸೈಜಲ್ಲಿ ದಪ್ಪ ದಪ್ಪ ಈರುಳ್ಳಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಇಷ್ಟನೂ ಆಗುತ್ತೆ ಉಪ್ಪಿಟ್ಟು. ನನಗೆ ಜಾಸ್ತಿ ಈರುಳ್ಳಿ ಇರಬೇಕು ಇದರಲ್ಲಿ ಉಪ್ಪಿಟ್ಟಲ್ಲಿ, ಅವಾಗ ಇಷ್ಟ ಆಗೋಂಥದ್ದು. ಈ ಕಡೆ ಉಪ್ಪಿಟ್ಟು ಆಗ್ತಾ ಇದೆ, ಉಪ್ಪಿಟ್ಟಿಗೆ ನೀರೆಲ್ಲ ಹಾಕಿ ಒಗ್ಗರಣೆ ಹಾಕಿ ನೀರೆಲ್ಲ ಹಾಕಿ ಇಟ್ಟಿದ್ದೀನಿ, ಅದು ಕೂಡ ಮಳ್ತಾ ಇದೆ. ಇನ್ನೊಂದು ಕಡೆ ಸ್ಟವ್ ಮೇಲೆ ನಾನು ರವೆನ ಹುರ್ಕೊತಾ ಇರೋಂಥದ್ದು. ಹಂಗೆ ಇಮಿಡಿಯೇಟ್ಲಾಗಿ ಅಂದರೆ ಬಿಸಿ ಇದ್ದಂಕಲೇ ನಾನು ಸಣ್ಣ ಊರಿನಲ್ಲಿ ನಾನು ಈ ಥರ ರವೆ ಹಾಕ್ತಾಯಿದ್ರೆ ಅದು ಗಂಟು ಆಗೋದಿಲ್ಲ, ಆರಿದ್ಮೇಲೂ ಹಾಕಿದ್ರೆ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಬಟ್ ಆದರೆ ಈ ಥರ ಮಾಡೋದ್ರಿಂದ ಅಲ್ಲಲ್ಲ ಹಂಗಂಗೆ ಬೇಗ ಹೂವು ಅಳ್ಕೊಂಡಂಗೆ ಅಳ್ಕೊಂಬಿಡುತ್ತೆ, ಆಗ್ತಾ ಆಗ್ತಾ ತಿರುಗುತ್ತಾ ತಿರುಗುತ್ತಾ. ಹಂಗಾಗಿ ನಾನು ಈ ರೀತಿ ಉಪ್ಪಿಟ್ಟು ಕೆಲವೊಮ್ಮೆ ಮಾಡ್ತೀನಿ, ಕೆಲವೊಮ್ಮೆ ಆಗಲಿಲ್ದಾಗ ನಾನು ಕೂಡ ಸೇಮ್ ನೀವೆಲ್ಲರೂ ಕೂಡ ಹೇಗೆ ಮಾಡ್ತೀರಲ್ವ, ಹುರಿದು ಸಪ್ರೇಟ್ ಫಸ್ಟ್ ತೆಗೆದಿಟ್ಕೊಂಡು ಹಾಗೆ ಮಾಡೋಂಥದ್ದು ನಾನು ಕೂಡ. ಮನುಷ್ಯನಿಗೆ ನಿದ್ದೆ ಅನ್ನೋದು ಎಷ್ಟು ಮುಖ್ಯ ಗೊತ್ತಾ? ನಿದ್ದೆ ಅನ್ನೋದು ಕಂಪ್ಲೀಟ್ ಆಗಿಲ್ಲ ಅಂದರೆ ಅವ್ನು ಏನೇ ಕೆಲಸ ಮಾಡಿದರೂ ಕೂಡ ಏನೇ ಕೆಲಸ ಮಾಡಿದ್ರು ಅವನಿಗೆ ಹರ್ಷ ಅನ್ನೋದೇ ಇರೋದಿಲ್ಲ ಅಂತಲೇ ಹೇಳ್ಬೋದು.
ಹ್ಞೂ ಹಾಗೆ ನೀನು ಮುಖ ತೊಳ್ಕೊಂಡು ಇವಾಗ ತಾನೇ ಫ್ರೆಶ್ ಅಪ್ ಆಗಿ ಬನ್ನಿ, ಮುಖ ಒರೆಸ್ಕೊಂಬಿಟ್ಟು ದೇವ್ರ ಪೂಜೆ ಮಾಡಿ ಕಾಫಿ ಮಾಡಬೇಕು ಫ್ರೆಂಡ್ಸ್. ಇಷ್ಟೊತ್ತು ಮಲ್ಕೊಂಡಿದ್ದೆ ಫ್ರೆಂಡ್ಸ್, ನಿಜ ಹೇಳ್ತೀನಿ ಫ್ರೆಂಡ್ಸ್, ಹೆಂಗೆ ಗೊತ್ತಾ, ನಾನು ರಾತ್ರಿ ಎರಡು ಗಂಟೆ ಮಲ್ಕೊಂಡೆ, ಸುಮ್ಮನೆ ಮೊಬೈಲ್ ನೋಡ್ತಾ ಇದ್ದೆ, ನಂಗೆ ನಿದ್ದೆ ಬಂದಿಲ್ಲ ಅಂತ. ಎರಡು ಗಂಟೆ ಮಲ್ಕೊಂಡಿದ್ದೆ, ಮೂರು ಗಂಟೆಗೆ ಎದ್ದು ಮತ್ತೆ ತಿರ್ಗಿ ಪೂ ಮನೇಲಿ ನೆಲ ಕಾರ್ನೆ ಪೂಜೆ ಪುನಸ್ಕಾರ ದೇವರ ಐಟಮ್ಸ್ ಎಲ್ಲ ತೊಳೆದು ಒಜ್ಜೋಡ್ಸೋದು ಈ ಥರದ್ದಾಗೋಯ್ತು. ಮತ್ತೆ ತಿರ್ಗಾ ಬೆಳಿಗ್ಗೆ ಎದ್ದು ಉಪ್ಪಿಟ್ಟು ತಿಂಡಿ ಮಾಡಿ ಆಮೇಲೆ ಎಡಿಟ್ ಮಾಡ್ತಾ ಇದ್ರೆ ಎಂಥ ನಿದ್ದೆ ಬರ್ತಿತ್ತು ಗೊತ್ತಾ, ಅಂತ ನಿದ್ದೆ ಬರ್ತಿತ್ತು. ಸ್ವಲ್ಪ ಹೊತ್ತು ಜಸ್ಟ್ ಹತ್ತೇ ನಿಮಿಷ ಮಲ್ಕೊಂಡಿದ್ದು, ಆ ಒಂದು ತೂಗುಡ್ಕೆನ ಹೋಗ್ಲಾಡ್ಸ್ಕೊಂಡಿದ್ದು. ಹೋಗಿ ಬೇಗ ಬೇಗ ಮುಖ ಎಲ್ಲ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ದೇವ್ರ ಒರೆಸ್ಕೊಂಬಿಟ್ಟು ದೇವ್ರ ಪೂಜೆ ಮಾಡಿಬಿಟ್ಟು ಕಾಫಿ ಮಾಡಬೇಕು. ಹೊರಗಡೆ ಇದೆ ಟವಲು.
ನಾನು ಜಾಸ್ತಿ ಇಂಟ್ರೆಸ್ಟ್ ಕೊಟ್ಟು ಮೊಬೈಲ್ ನೋಡಿನೂ ಕೂಡ ತುಂಬ ದಿನ ಆಗಿದೆ ಅಂತಲೇ ಹೇಳ್ಬೋದು. ನಾನು ಮೊಬೈಲ್ ನೋಡಿದಲ್ಲೇ ವ್ಲಾಗ್ ಮಾಡ್ತೀನ ಅಂತಲೂ ಒಂದು ಕ್ವಶನ್ ಬರ್ಬೋದು, ಹಾಗಲ್ಲ ನಾನು ಹೇಳ್ತಾ ಇರೋಂಥದ್ದು. ನನ್ನ ಕೆಲಸ ಏನಿದೆ ಅಲ್ವಾ, ವ್ಲಾಗ್ ಮಾಡೋದು, ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು, ಮನೆ ಮನೆ ಕೆಲಸನೇ ಆಗೋಗ್ಬಿಡುತ್ತೆ.
ನನ್ನ ಮನೆ
ಒಂದು ದಿನ ಫುಲ್ ಈ ಕೆಲಸನೇ ಮುಳುಗೋಗಿರ್ತೀನಿ ನಾನು. ಹಾಗಾಗಿ ನಾನು ಮೊಬೈಲ್ ನೋಡ್ತಾ ನೋಡ್ತಾ ನಂಗೆ ನಿದ್ದೆನೇ ಬರಲಿಲ್ಲ. ಎರಡು ಗಂಟೆವರೆಗೂ ನಾನು ಮೊಬೈಲ್ ನೋಡಿದ್ದಾಯಿತು. ಆಮೇಲೆ ನಿದ್ದೆ ಬಂತು. ಆ ಅಲಾರಾಮ್ ನೋಡಿದರೆ ಮೂರು ಗಂಟೆಗೆ ಇಟ್ಬಿಟ್ಟಿದ್ದೆ. ಆಮೇಲೆ ಇನ್ನೊಂದು ಅವರಾದರೂ ಮಲ್ಕೋಬೋದಲ್ಲ ಅಂತೇಳಿ ಮಲ್ಕೊಂಡು ಮತ್ತೆ ಮೂರು ಗಂಟೆಗೆ ಇಮಿಡಿಯೇಟ್ಲಾಗಿ ಎದ್ದಿದ್ದ ಕಾರಣ ಇಷ್ಟೊಂದು.
ಅಶಂಡೆ ಕಾಳಿಂದು ಬಸ್ಸಾರು ಮಾಡಬೇಕು, ಚೆನ್ನಾಗಿರುತ್ತೆ. ಅಶಂಡೆ ಕಾಳಿಂದ ಬಸ್ಸಾರು ಮಾಡಿ ಇದಕ್ಕೆ ಮುದ್ದೆ ಮಾಡಿಬಿಟ್ರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಸುಮ್ಮನೆ ಹಿಂಗೆ ಬಸ್ಬಿಟ್ಟು ಈ ಒಂದು ಬಟ್ಟೆನ ಈ ಥರ ಸುಮ್ಮನೆ ಹಿಂಗೆ ಒತ್ತಿಸಿದೆ. ಇವಾಗ ಮಾಡೋವಂಥದ್ದು. ಇವಾಗ ಚೆನ್ನಾಗಿ ಸ್ಟ್ರಾಂಗ್ ಆಗಿ ಫಸ್ಟು ಕಾಫಿ ಮಾಡಿಕೊಟ್ಟು ಆಶಂಗೆ ನಾನು ಬಂದ್ ತಿನ್ಬೇಕು, ಯಾಕೋ ಬಂದ್ ತಿನ್ಬೇಕು ಅಂತ ಅನಿಸ್ತಾ ಇದೆ. ಬಂದ್ ತಂದು ಇಟ್ಟಿದ್ದೀನಿ, ನೆನೆ ತಂದಿದ್ದಂಥದ್ದು ನೀವು ನೋಡ್ಬೋದು ಇಲ್ಲಿ. ಈ ಒಂದು ಬಂದು ಆಶನ್ ಪಾಲಿಂದು ಆಶೆ ತಿನ್ನಲಿಲ್ಲ, ಅದು ಹಾಗೆ ಇದೆ. ಇವಾಗ ಆಶೆ ಬೈಟ ಮಾಡ್ಕೊ ತಿಂತೀನಿ. ಕಾಫಿ ಮಾಡೋಣ.
ಹಾಲು ತಗೋಬೇಕು, ಫ್ರಿಜ್ಜಲ್ಲಿದೆ ಫ್ರೆಂಡ್ಸ್. ಒಂದ್ಸಲ ಅಂಗಡಿಗೆ ಹೋಗ್ಬಿಟ್ರೆ ಮನೇಲಿ ಏನಿರುತ್ತೋ ಇರಲ್ಲ, ಅದನ್ನು ನೋಡ್ಕೊಂಡು ತೊಗೊಂಡು ಬಂದ್ಬಿಡ್ತೀನಿ. ಏನಕ್ಕೆ ಅಂದರೆ ಇಲ್ಲಿ ನೋಡಿ, ಹಾಲು ಫ್ರಿಜ್ಜಲ್ಲಿ ಇರೋದಕ್ಕೆ ಸರಿಯಾಗಿ ಅವಳು ವೀಡಿಯೋ ಮಾಡ್ತಾ ಇದ್ದಾಳೆ, ಅದೆಲ್ಲ ಸ್ಕ್ರೀನ್ ತಲೆ ಮೇಲೆ ಬಂದ್ಬಿಟ್ಟಿದೆ ಅಂತ.
ಈ ಬನ್ ಬಂದು ಆಶನ್ ಪಾಲಿಂದು. ಆಶಾ ಬನ್ ತಿಂದಿಲ್ಲ. ನಿನ್ನೆ ಎರಡು ಬನ್ ತೊಗೊಂಬಂದಿದ್ದೆ ಸಾಯಂಕಾಲದ ಟೈಮ್ ಅಂಗಡಿಗೆ ಹೋದಾಗ. ಆಶಾ ತಿನ್ನು ಅಂದರೆ ತಿನ್ನಲಿಲ್ಲ ಅವಳು. ನನಗೆ ಬಾಯಾರಿಕೆ ಆದಂಗೆ ಆಗಿದೆ, ನಾನು ಜಾಸ್ತಿ ಟೀನ ಅಥವಾ ಕಾಫಿನ ಅವಳು ಏನು ಅಂದರೆ ಹಂಗೆ ಸಿಪ್ ಬೈ ಸಿಪ್ ಕುಡಿತಾ ಇರ್ತಾಳಲ್ಲ ಅವಳು. ಬ್ರೆಡ್ ಗಿಡ್ಡು ತಿಂದರೆ ಅವಳಿಗೆ ಅದು ಇಷ್ಟನೇ ಆಗಲ್ಲ. ಸುಮ್ಮನೆ ಕಾಫಿ ಒಂದೇ ಸಮನೆ ಕುಡಿತಾ ಇರಬೇಕು, ಅದು ಆರಿಸ್ಕೊಂಡು ನಿಧಾನಕ್ಕೆ ಹಂಗೆ ಕುಡಿತಾಳೆ. ಅದಕ್ಕೆ ಅವಳಿಗೊಂಥರ ಖುಷಿ ಅನ್ಸುತ್ತೆ ಅವಳಿಗೆ. ಅವಳಿಗೆ ಇಷ್ಟ ಆ ಥರ ಬ್ರೆಡ್ ಗಿಡ್ಡೆಲ್ಲ ಡಿಪ್ ಮಾಡಿ ತಿಂದು ಆಮೇಲೆ ಕಾಫಿ ಕುಡಿಯೋದಕ್ಕೆ ಅವಳಿಗೆ ಇಷ್ಟನೇ ಆಗೋದಿಲ್ಲ. ಹಾಗಾಗಿ ಅವಳ ಪಾಲಿನ ಬ್ರೆಡ್ ಇತ್ತು, ಅದನ್ನು ಕೂಡ ನಾನು ಅರ್ಧ ತೊಗೊಂಡೆ. ಇವಾಗ ಅವಳೊಂದು ಅರ್ಧ ತಿಂದ್ಲು. ಅದು ನೆನ್ನೆ ಒಂದು ಬ್ರೆಡ್ಡು ಅಂತಲೇ ಹೇಳ್ಬೋದು, ನೆನ್ನೆ ತಿನ್ನಬೇಕಾಗಿತ್ತು ಆಶಾ ಅದನ್ನು.
ಇವಾಗ ಈ ಬಾಕ್ಸ ತೊಳ್ಕೊಂಡು ಬರ್ತೀನಿ ಹೊರಗಡೆ ಹೋಗಿ. ಇಲ್ಲಿ ಸಿಂಕಲ್ಲಿ ತೊಳೆಯೋದಕ್ಕೆ ಆಗೋದಿಲ್ಲ. ಏನಕ್ಕೆ ಅಂತಂದರೆ ರಾಗಿ ಹಿಟ್ಟು ಅಕ್ಕಿ ಹಿಟ್ಟು ಇದೆ, ಅದನ್ನು ಹಾಕಬೇಕು. ಅಕ್ಕಿನ ಇನ್ನೊಂದು ತುಂಬ ಸಣ್ಣ ರವೆ ಹೊಡೆದಿದ್ದಾರೆ, ಅದಕ್ಕೆ ಸಣ್ಣ ಜಲ್ಡೆನೇ ಸಿಗ್ತಾ ಇಲ್ಲ ನನಗೆ. ಈ ಜಲ್ಡೆ ನನ್ನ ಹತ್ರ ಇರೋ ಜಲ್ಡೆಲಿ ಹಿಂಗೆ ಜ ಜಲ್ಡೆ ಇಟ್ಬಿಟ್ರೆ ಏನಾಗುತ್ತೆ ಅಂದರೆ ಅದು ಫುಲ್ಲು ಇಳಿದೋಗ್ಬಿಡುತ್ತೆ. ರವೆನೂ ಇಳಿತೈತೆ, ಅಕ್ಕಿ ಹಿಟ್ಟು ಇಳಿತೈತೆ. ಹಂಗೆ ಇಳಿಬಾರ್ದು. ಏನು ಅಂತಂದರೆ ಇದಾಗಬೇಕು, ಎಂಥದ್ದು ರವೆ ಸಪ್ರೇಟ್ ಆಗಬೇಕು. ಇಲ್ಲ ಒಂದು ವೈಟ್ ಬಟ್ಟೆ ಇರ್ತಲ್ಲ, ಅದ್ರಲ್ಲಿ ನಾವು ಸಾಣಿ ಮಾಡಬೇಕು. ನಂಗೆ ವೈಟ್ ಬಟ್ಟೆ ಫ್ರೆಶ್ ಆಗಿರೋಂಥದ್ದು ಯೂಸೇ ಮಾಡದಿರೋಂಥದ್ದು ಯಾವುದೂ ಇಲ್ಲ. ಇಲ್ಲ ತುಂಬ ಚೆನ್ನಾಗಿರೋಂಥದ್ದು ವೇಲ್ ಐತೆ, ಅದನ್ನು ಯೂಸ್ ಮಾಡೋದಿಲ್ಲ. ನೋಡೋಣ ಹೆಂಗಾಗುತ್ತೋ ಗೊತ್ತಿಲ್ಲ. ಅಂತೂ ಇಂತೂ ಆ ಕವರಾಗಿಂದ ಈ ಒಂದು ಬಾಕ್ಸಿಗೆ ಶಿಫ್ಟ್ ಮಾಡೋಣ. ಇದು ತೊಳ್ಕೊಂಡು ಬಂದು ಒರೆಸ್ಬಿಟ್ಟು ಚೆನ್ನಾಗಿ ವಾಶ್ ಮಾಡಿ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸಿ ನೀರೆಲ್ಲ ತೆಗ್ದ್ಬಿಟ್ಟು ಆಮೇಲೆ ರಾಗಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನ ಇದರಲ್ಲಿ ಆ್ಯಡ್ ಮಾಡಬೇಕು, ಫಿಲಪ್ ಮಾಡಿ ಇಡಬೇಕು. ಹೋಗ್ಬಿಟ್ಟು ಇನ್ನು ವಾಶ್ ಮಾಡ್ಕೊಂಬರ್ತೀನಿ ಹೊರಗಡೆ ಹೋಗಿ, ಓಕೆನಾ? ಹ್ಞೂ.
ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ನಾನು ಮನೆಯೆಲ್ಲ ಕ್ಲೀನ್ ಮಾಡಿದಾಗ ಈ ಒಂದು ಬಾಕ್ಸ್ಗಳು ಪ್ರತಿಯೊಂದೂ ನಾನು ವಾಶ್ ಮಾಡಿ ಇಟ್ಟಿರೋಂಥದ್ದು. ಬಟ್ ಆದರೆ ಇನ್ನೂ ಒಂದು ಸಲ ಹಾಗೆ ರ್ಯಾಂಡಮ್ಮಾಗೆ ನಾನು ಸುಮ್ಮನೆ ಸೋಪ್ ಹಾಕಿ ಹಿಂಗೆ ವಾಶ್ ಮಾಡಿರೋಂಥದ್ದು. ಇದನ್ನೆಲ್ಲ ನೀರೆಲ್ಲ ನೀಟಾಗಿ ಒರೆಸ್ಬಿಟ್ಟು ರಾಗಿ ಹಿಟ್ಟು ಅಕ್ಕಿ ಹಿಟ್ಟು ನಾನು ಏನು ಮಿಷಿನ್ಗೆ ಹಾಕ್ಸ್ಕೊಂಬಂದಿದ್ದೆ ಅಲ್ವಾ, ಅದನ್ನು ಇದಕ್ಕೆ ನಾನು ಫಿಲಪ್ ಮಾಡಬೇಕಾಗುತ್ತೆ ಇವಾಗ.
ಇದ್ದೀನಿ.
ನಾನು.
ನಾನು ಇದು ಹಸಿಟ್ಟನ್ನು ಹಾಕ್ಸ್ಕೊಂಬಂದು ಎಷ್ಟೊಂದು ದಿನ ಆಯ್ತು ಗೊತ್ತಾ, ಎರಡು ಮೂರು ದಿನ ಆಯಿತು. ಅದನ್ನು ಹಾಕ್ ಈ ಬಾಕ್ಸಿಗೆ ಫಿಲ್ ಮಾಡಲೇ ಇಲ್ಲ, ಈಗ ಮಾಡೋಣ ಆಗ ಮಾಡೋಣ ಅಂತೇಳಿ ಆ ಬಾಕ್ಸಿಗೆ ಫಿಲ್ ಮಾಡೋಣ ಅಂತೇಳಿ ಈಗ ಮಾಡೋಣ ಆಗ ಮಾಡೋಣ ಅಂತೇಳಿ ಹಿಂಗೆ ಕಾಲ ಕಳೆದೆ ಫ್ರೆಂಡ್ಸ್. ಇವಾಗ ಏನು ಅಂತಂದರೆ ಅಲಸಂಡೆ ಕಾಳು ಸಾರು ಮಾಡೋಣ ಅಂದರೆ ಆಶೆ ಏನು ಬೇಡ ನಾಳೆ ಮಾಡು ಹಾಗೆ ಹೀಗೆ ಅಂತ ಕೂತಿದ್ದಾಳೆ. ನಂಗಂತೂ ಇವಾಗ ಚಿಕನ್ ಬಿರಿಯಾನಿ ತಿನ್ನಂಗೆ ಆಗ್ಬಿಟ್ಟಿದೆ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ಇವಾಗ ಕತ್ಲು ಬೇರೆ, ನಂಗೆ ಹೋಗ್ಬಿಟ್ಟು ಚಿಕನ್ ತಂದು ಬಿರಿಯಾನಿ ತಿನ್ನಬೇಕು, ಕಬಾಬ್ ತಿನ್ನಬೇಕು ಅಂತ ಆಸೆ ಆಗಿದೆ. ಮೊಬೈಲಲ್ಲಿ ನೋಡಿದ್ನ ತಿನ್ನಬೇಕು ತಿನ್ನಬೇಕು ಅಂತ ಆಸೆ ಆಗ್ತಾಯಿದೆ. ಏನು ಮಾಡಲಿ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ನೋಡಿ ಫ್ರೆಂಡ್ಸ್, ಎಷ್ಟು ಸಲ ಅಂಟಿಸಿದ್ರು ಇದೊಂದು ಪ್ರಾಬ್ಲಮ್, ಯಾವಾಗಲೂ ತಪ ತಪ ಬೀಳ್ತಾ ಇದೆ. ನೀವು ಕೂಡ ತಗೊಂಬಂದ್ರೆ ನಟ್ಟಿಂದು ನಟ್ಟು ತಂದು ಅಂಟಿಸಿ ನೀವು ಆ್ಯಡ್ ಮಾಡಬೇಕಾಗುತ್ತೆ. ಇದನ್ನ ವಾಲ್ ಮೇಲೆ ಇದಾಗಬೇಕಾಗುತ್ತೆ. ಸ್ಟಿಕ್ಕರ್ಗೆಲ್ಲ ಬಗ್ಗೋದಿಲ್ಲ, ನಟ್ಟು ಬೇಕೇ ಬೇಕಾಗುತ್ತೆ. ನಟ್ಟು ಸ್ಟಿಕ್ಕರ್ ಬರುತ್ತಲ್ಲ ಅದು. ಏನು ಮಾಡೋದು ಅಂತ ಗೊತ್ತಾಗ್ತದೆ. ಅಲಸಂಡೆ ಕಾಳು ಸಾರು ಮಾಡ್ತೀನಿ ಅಂದರೆ ಆಶೆ ಏನು ಬೇಡ, ಇವಾಗ ಸಾ ತುಂಬ ಹೊತ್ತಾಗ್ಬಿಟ್ಟಿದೆ, ಸುಮಾರು ಏಳುವರೆ ಎಂಟು ಗಂಟೆ ಆಗಿದೆ, ಏನು ಬೇಡ, ಅನ್ನ ಇದೆ ಅದಕ್ಕೆ ಏನಾದರೂ ಮಾಡು ಅಂತಿದ್ದಾಳೆ. ಗೊತ್ತಿಲ್ಲ ಏನು ಮಾಡೋದು ಏನೋ, ನೋಡೋಣ ಏನಾಗುತ್ತೋ ಅಂತೇಳಿ. ಇವಾಗ ಹಿಟ್ಟನ್ನಂತೂ ಬಾಕ್ಸಿಗೆ ಫಿಲಪ್ ಮಾಡಿ ಎತ್ತಿಟ್ಬಿಡುವ. ತೊಳೆದಿದ್ದೆ ಮನೆ ಲಾಸ್ಟ್ ಟೈಮು, ಹಬ್ಬ ಏನೇ ನಾಳೆ ಅನ್ಬೇಕಾದ್ರೆ ಇವೆಲ್ಲ ತೊಳೆದಿದ್ದಿತ್ತು. ಬಟ್ ಆದರೆ ಸ್ವಲ್ಪ ಧೂಳಾದ್ರೂ ಕೂತಿರುತ್ತಲ್ಲ, ಇನ್ನೊಂದ್ಸಲ ಸುಮ್ಮನೆ ಹಿಂಗೆ ವಾಶ್ ಮಾಡಿದೆ ರ್ಯಾಂಡಮ್ ಆಗಿ. ಅದಕ್ಕೋಸ್ಕರ ಇವತ್ತು ಅಲಸಂಡೆ ಕಾಳು ಸಾಂಬಾರು ಮಾಡೋದು ಆಶೆಗಿಂತ ಕ್ಯಾನ್ಸಲ್ ಆಯಿತು ಫ್ರೆಂಡ್ಸ್. ನೆಕ್ಸ್ಟು ಖಂಡಿತ ಅಲಸಂಡೆ ಕಾಳು ಬಸ್ಸಾರೇ ಮಾಡ್ತೀನಿ, ಆವಾಗ ನಾನು ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ನನಗೆ ಪ್ಲೇಟ್ ಬೇಕು. ಈ ಒಂದು ಪ್ಲೇಟಿನ ಸಹಾಯದಿಂದ ರಾಗಿ ಹಿಟ್ಟನ್ನು ಹಾಗೆ ಅಕ್ಕಿ ಹಿಟ್ಟನ್ನು ಫಿಲಪ್ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಏನು ಅಂದರೆ ಇವಾಗ ಏನು ಅಂತಂದರೆ ಏನು ಗೊತ್ತಾ ಫ್ರೆಂಡ್ಸ್, ಇವಾಗ ಈ ಹಿಟ್ಟನ್ನ ಹಿಡಿದ್ಬಿಟ್ಟೆ ನಾನು ಇದಕ್ಕೆ ಫಿಲಪ್ ಮಾಡ್ಕೋಬೋದು. ಏನು ಅಂತಂದರೆ ಈ ಒಂದು ರಾಗಿ ಹಿಟ್ಟನ್ನ ಹಿಡಿದ್ಬಿಟ್ಟು ಸಾಣಿ ಮಾಡಿ ಇಟ್ಟರೆ ಏನಾಗುತ್ತೆ ಅಂದರೆ, ನಾವು ಇಬ್ಬರೇ ಆಗಿರೋದ್ರಿಂದ ಜಾಸ್ತಿ ಬೇಗ ಹಿಟ್ಟು ಖಾಲಿ ಆಗಲ್ಲ, ಹೆಂಗೂ ಅದು ಮತ್ತೆ ತಿರ್ಗಿ ಹಿಡಿಲೇಬೇಕಾಗುತ್ತೆ, ಗಂಟು ಗುಂಟು ಜಾಸ್ತಿ ಆಗ್ತಾ ಇರುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಹಾಗೆ ಫಿಲಪ್ ಮಾಡ್ತೀನಿ. ಅದು ಬೇಗ ಖಾಲಿ ಹಂಗಿದ್ರೆ ನಾನು ಜಾಸ್ತಿನೂ ಹಾಕ್ಸಿಲ್ಲ ನೋಡಿ, ಬೇಗ ಖಾಲಿ ಹಂಗಿದ್ರೆ ಆ ಥರ ಸಾಣಿ ಮಾಡಿ ಇಡ್ಬೋದಾಗಿತ್ತು. ಹಂಗೆ ಫಿಲಪ್ ಮಾಡಿಟ್ರೆ ಬೇಕು ಬೇಕಾದಾಗ ಹಿಡಿಯೋದಾಗುತ್ತೆ. ಸುಮಾರು ಇದು ಒಂದು ಒಂದೂವರೆ ತಿಂಗಳು ಮೇಲಾಗುತ್ತೆ ಇಷ್ಟೇ. ನಂಗೆ ಒಂದು ಮೂರಿಂದ ನಾಲ್ಕು ಕೆ ಜಿ ಆಯಿತು ಅಷ್ಟು, ಒಂದು ಒಂದೂವರೆ ತಿಂಗಳು ಮೇಲಾಗುತ್ತೆ. ಹಾಗೆ ಇದಕ್ಕೆ ಆ್ಯಡ್ ಮಾಡಿ ಫಿಲಪ್ ಮಾಡಿ ಇಕ್ಕೋದು. ಇನ್ನು ಹೇಳಬೇಕು ಅಂದರೆ ಜಲ್ದಿ ಹಿಡಿದು ಸಾಣಿ ಸಾಣಿ ಮಾಡಿ ಹಿಡಿದ್ರೆ ತುಂಬಾ ಬೆಟರ್ ಇರುತ್ತೆ. ನಾನು ಆ ಥರ ಮಾಡಲ್ಲ.
ಮುದ್ದೆಗಂತೂ ಬರನೇ ಇಲ್ಲ. ರಾಗಿ ರೊಟ್ಟಿ ಮಾಡಬೇಕು ಫ್ರೆಂಡ್ಸ್. ರಾಗಿ ರೊಟ್ಟಿ ತಿನ್ನಂಗಾಗ್ಬಿಟ್ಟಿದೆ ನನಗೆ. ಕುಕ್ಕು, ನಿಂಗೆ ರಾಗಿ ರೊಟ್ಟಿ ತಿನ್ನಂಗಾಗಿಲ್ವಾ?
ಹ್ಞೂ.
ಕುಕ್ಕು ನೋಡಿ ಫ್ರೆಂಡ್ಸ್, ಬೆಕ್ಕು ಥರ ಮಾಡುತ್ತೆ. ಕುಕ್ಕು ಹೆಸರು ಹೆಂಗ್ ಗೊತ್ತಾ? ಇನ್ನೊಂದು ಬೆಕ್ಕು ಅಂತ. ಅದು ಬೆಕ್ಕು ಹೆಂಗ್ ಆಡುತ್ತೆ ಹಂಗೆ ಆಡ್ತಾ ಇರ್ತಾಳೆ. Cute cute.
ಈ ಜಲ್ಡೆ ಹಿಡಿದು ನಾನು ಸ್ಟೋರ್ ಮಾಡ್ಬೋದಾಗಿತ್ತು, ಆದರೂ ಕೂಡ ಜಲ್ಡೆ ಹಿಡಿಯೋದು ತಪ್ಪೋದಿಲ್ಲ. ನಾನೇನೇ ಜಲ್ಡೆ ಹಿಡಿದ್ರೂ ಕೂಡ ಹಾಗಾಗಿ ನಾನು ಹಾಗೇ ಫಿಲಪ್ ಮಾಡ್ತಾ ಇದ್ದೀನಿ.
ಈ ಒಂದು ಸಣ್ಣ ಬಾಕ್ಸಿಗೆ ಅಕ್ಕಿ ಹಿಟ್ಟು.
ಮನೇಲಿ ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿದ್ರೆ ಏನಾದರೂ ಎಮರ್ಜೆನ್ಸಿ ತಿಂಡಿ ಏನಾದರೂ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಈ ಥರ ಎಲ್ಲ ಮಾಡೋದಕ್ಕೆ ಚೆನ್ನಾಗಿ ಅಂತಲೇ ಹೇಳ್ಬೋದು.
ಇನ್ನೊಂದು ಚಾಪೆ ತಂದ್ಬಿಟ್ಟೆ ಕನ ಸೊಳ್ಳೆ ಹೊಯ್ಕೊಂಡು ಹೋಗೋದು. ಇನ್ನೊಂದು ಚಾಪೆ ಉದ್ದಕ್ಕೆ ಸೀರೆ ಹಾಕಿ ಎರಡು ಚಾಪೆ ಆಗ್ಬಿಟ್ರೆ ಬೇಜಾರಾಗೋದು. ಇನ್ನೊಂದು ನೂರು ರೂಪಾಯಿ ಚಾಪೆ ಆಗ್ಬೇಕಷ್ಟೇ ನನಗೆ.
ಬಿಸಿಲು ಬರಬೇಕಲ್ಲ ಅವತ್ತಿನ ಅದೇ ಅಷ್ಟೇ.
ಇದಾವಲ್ಲ ಕವರ್, ಕವರ್ನ ಹಾಕ್ಬಿಡೋಣ, ಚೆನ್ನಾಗಿದೆ. ತೊಳೆದ್ಬಿಟ್ಟು ಉದ್ದಕ್ಕೆ ಒಂದೆರಡು ಕವರ್ ಹಂಚ್ಕೊಂಡ್ಬಿಟ್ರೆ ಬೇ ಸಾಕಾಗೋಗ್ಬಿಡುತ್ತೆ. ನನಗೆ ಚಾಪೆನೇ ಬೇಕು ಅಂತ ಏನಿಲ್ಲ.
ಹ್ಞೂ.
ನೋಡು ಕಡಲೆ ಹಿಟ್ಟು ಇದು.
ಹೋಟ್ಲವರೆಲ್ಲ ಕಡಲೆ ಹಿಟ್ಟೆಲ್ಲ ಹಾಕ್ಸ್ ಹಾಕ್ಸ್ತಾರಲ್ವ, ಅದ್ರ ಮೇಲೆ ನಾನು ಅಕ್ಕಿನ ಮಿಷಿನ್ ಓಡಿಸಿದ್ದೀನಿ. ಹಾಗಾಗಿ ಕಡಲೆ ಹಿಟ್ಟು ಕೂಡ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಕೂಡ ಬಂದಿತ್ತು. ಏನೂ ಆಗೋದಿಲ್ಲ, ಅದು ಬೋಂಡದಿಟ್ಟೆ ಅಲ್ವಾ, ಅದಕ್ಕೊಂತಲೇ ಸಪ್ರೇಟ್ ಮಿಷಿನ್ ಇರುತ್ತೆ. ಇನ್ನೊಂದು ಈ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಹಾಕ್ಸೋಂಥದ್ದು. ಅಲಸಂಡೆ ಕಾಳಿನ ಬಸ್ಸಾರು ಮಾಡೋಣ ಅಂತೇಳಿ ತುಂಬ ಆಸೆಯಿಂದ ನೆನೆ ಹಾಕಿ ಇಟ್ಟಿದ್ದೆ. ಬಟ್ ಆದರೆ ಸಾಯಂಕಾಲ ಇದನ್ನೆಲ್ಲ ಬಸ್ಸಾರು ಮಾಡೋ ಅಷ್ಟೊತ್ತಿಗೆ ತುಂಬ ಟೈಮ್ ಆಗುತ್ತೆ ಅಂತೇಳ್ಬಿಟ್ಟು ಆಶೆ ಏನು ಬೇಡ ಬಿಡಮ್ಮ, ಮೊದಲೇ ನೀನು ರಾತ್ರಿ ಎಲ್ಲನೂ ಫುಲ್ ನಾನು ನಿದ್ದೆ ಮಾಡಿಲ್ಲ ಅಂತ ಹಗಲತ್ತೆಲ್ಲ ಮಲ್ಕೊಂಡಿದ್ಯಾ, ಈಗಂಗೂ ರೆಸ್ಟ್ ತಗೊಂತ ಇದೆ, ಇಮಿಡಿಯೇಟ್ಲಾಗಿ ಮತ್ತೆ ತಿರ್ಗಾ ನೀನು ಸಾರು ಮಾಡ್ಕೊಂಡು ನಿಂತ್ಕೊಂಡು ಸುಮ್ಮನೆ ಏನಕ್ಕೆ ಇದು ಮಾಡ್ತೀಯಾ, ಬೆಳಿಗ್ಗೆ ಮಾಡಿದ್ರೆ ಆಗುತ್ತೆ ಬಿಡು ಅಂತೇಳಿ ಅವಳು ಸುಮ್ಮನೆ ಮಾಡಿದ್ಲು. ಏನಾದರೂ ಒಗ್ಗರಣೆ ಹಾಕ್ಕೊಡಮ್ಮ, ಅನ್ನ ಇದೆಯಲ್ಲ ಅಂತೇಳಿ. ಸರಿ,
ಓಕೆ ಫ್ರೆಂಡ್ಸ್, ಇಷ್ಟು ನಾನು ಚಿಕ್ಕದಾಗಿ ಚಾಪ್ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಸಿಗ್ತೀನಿ, ಓಕೆನಾ? ಚಿತ್ರಾನ್ನ ಮಾಡಿ ಎಷ್ಟು ದಿನ ಆಗೋಯ್ತು, ಎರಡು ತಿಂಗಳ ಮೇಲೆ ಆಗೋಯ್ತು, ಚಿತ್ರಾನ್ನನೇ ಮಾಡಿಲ್ಲ.
ಹೌದಾ?
ಬರೀ ಪಲಾವ್ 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 ಇದನ್ನೇ ಮಾಡು ಅಂತ ಹೇಳ್ತಿದ್ದೆ, ಪಲಾವ್ ಮಾಡು ಪಲಾವ್ ಮಾಡು ಪಲಾವ್ ಮಾಡು ಅಂತ ಹೇಳಿ. ಇವಾಗ ಆಪ್ಷನ್ ಕೊಟ್ಟವಳು ಅದೇ ಹೇಳ್ತಿದ್ದೆ, ಪಲಾವ್ ಮಾಡು ಅಂತ. ಇನ್ನೊಂದು ಅನ್ನನ ಮಧ್ಯಾಹ್ನ ಜಾಸ್ತಿ ಮಾಡ್ಬಿಟ್ಟಿದ್ದೆ, ಸಾಯಂಕಾಲಕ್ಕೆ ಮತ್ತೆ ಮಾಡೋದು ಬೇಡ ಅಂತೇಳಿ. ಹಾಗಾಗಿ ಇವತ್ತು ಚಿತ್ರಾನ್ನ ಹಾಕ್ತಾ ಇರೋದು. ಇವತ್ತು ಚಿತ್ರಾನ್ನ ನಂಗೆ ನಾಮ್ಸದೇ ಇಲ್ಲ, ಏನ್ ಬೇಕು ಅಂದ್ರೆ ಪಲಾವ್ ಬೇಕು ಅಂತ ಹೇಳಿ. ಈಗ ಬೇಗ ಇದೆಲ್ಲ ಹೆಚ್ಕೊಂಡ್ಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್.
ನಾನಿವತ್ತು ಮಾಡ್ತಿರೋ ಚಿತ್ರಾನ್ನದಲ್ಲಿ ಸಮಥಿಂಗ್ ಸ್ಪೆಷಲ್ ಏನಿದೆ ಅಂದರೆ ಕ್ಯಾಪ್ಸಿಕಮ್ ಹಾಕಿರೋಂಥದ್ದು ಫ್ರೆಂಡ್ಸ್. ಕ್ಯಾಪ್ಸಿಕಮ್ ಹಾಕಿರೋದು ತುಂಬಾ ಟೇಸ್ಟ್ ಕೊಟ್ಟಿತ್ತು ಅಂತಲೇ ಹೇಳ್ಬೋದು ಈ ಒಂದು ಚಿತ್ರಾನ್ನಕ್ಕೆ. ಹೊಸದಾಗಿ ನಾನು ಮಾಡಿದ್ದಂಥದ್ದು ಕ್ಯಾಪ್ಸಿಕಮ್ ಹಾಕೋದ್ರಿಂದ ತಿಂಡಿಗಳು.
ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರ ಫೋಟೋದಲ್ಲಿ ಹೂವು ಇಟ್ಟಿರೋದು ಇವತ್ತು. ಇವತ್ತು ಶುಕ್ರವಾರ ಅಲ್ಲ, ನಮ್ಮ ಅಪ್ಪ ಅಮ್ಮಗೆ ಈ ಥರ ಇಟ್ಟಿದ್ದೀನಿ. ಹೂವು ಒಂದಿಟ್ರೆ ಅದು ದಬುಕ್ ದಬುಕ್ ಅಂತ ಬೀಳೋ ಅಂಥದ್ದು, ಎರಡು ಇಟ್ಟರೆ ಎಷ್ಟು ನೀಟಾಗಿ ಬಂದಿದೆ, ಎರಡು ಎಷ್ಟು ಚೆನ್ನಾಗಿ ಕಾಣ್ತಿದೆಯಲ್ಲ.
ಹ್ಞೂ.
ಓ my goodness.
ಫ್ರೆಂಡ್ಸ್, ಇಲ್ಲಿ ನಾನು ಚಿತ್ರಾನ್ನಕ್ಕೆ ಒಗ್ಗರಣೆ ಹಾಕ್ತಾರಂಥದ್ದು. ಸ್ಟವ್ ಹಚ್ಚಿ ಒಂದು ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ ಇಟ್ಟು ಅದಕ್ಕೆ ಆಯಿಲ್ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ, ಹಾಗೆ ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಕಡಲೆಬೇಳೆ ಕಡಲೆ ಬೀಜ ಹಾಕಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ನಾನು ಫ್ರೈ ಮಾಡ್ಕೊಂಡ ನಂತರ ಹಸ್ರುಗಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಕ್ಯಾಪ್ಸಿಕಮ್ಮನ್ನು ಕೂಡ ಸ್ವಲ್ಪ ಸಣ್ಣದಾಗಿ ಹೆಚ್ಕೊಂಡಿದ್ದೆ ಅಲ್ವಾ, ಅದು ಕ್ಯಾಪ್ಸಿಕಮ್ ಹಾಕಿ ಮತ್ತು ಈರುಳ್ಳಿ ಹಾಕಿ ಟೊಮೊಟೊ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಎಣ್ಣೆಲಿ ಅದು ಚೆನ್ನಾಗಿ ಬೇಯಿಸ್ಕೊ ಬೆಂದ್ಕೋಬೇಕು. ನಂತರ ನಾನು ಉಪ್ಪನ್ನ ಆ್ಯಡ್ ಮಾಡೋಂಥದ್ದು ಫ್ರೆಂಡ್ಸ್. ಉಪ್ಪು ಹಾಕಿದ ಮೇಲೆ ಕೂಡ ಒಂದು ಸಲ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ, ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನಾನು ಅರಿಶಿನ ಪುಡಿ ಹಾಕ್ತಾ ಇರೋಂಥದ್ದು. ಈ ಅರಿಶಿನ ಪುಡಿ ಹಾಕಿದ ಮೇಲೂ ಕೂಡ ಒಂದು ಸಲ ಒಂದು ರೌಂಡು ನೀಟಾಗಿ ಮಿಕ್ಸ್ ಮಾಡಿದ ನಂತರ ನಾನು ಕೊತ್ತಂಬರಿ ಹಾಕ್ತಿರೋಂಥದ್ದು. ಸಣ್ಣದಾಗಿ ಹೆಚ್ಚಿಟ್ಕೊಂಡ್ರೆ ಕೊತ್ತಂಬರಿನ ಹಾಕಿ ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕಾಗುತ್ತೆ. ಏಕೆಂದರೆ ಈ ಕ್ಯಾಪ್ಸಿಕಮ್ ಹಾಕಿರೋದ್ರಿಂದ ಅದು ಸ್ವಲ್ಪ ಬೆಂದ್ಕೋಬೇಕು, ಅದು ಸ್ವಲ್ಪ ಲೇಟ್ ಆಗುತ್ತೆ, ಸ್ವಲ್ಪ ಸ್ವಲ್ಪ ಅಷ್ಟೇ, ಜಾಸ್ತಿ ಏನಿಲ್ಲ. ಅದು ಬೆಂದ್ಕೊಂಡ ನಂತರ ಬಿಸಿ ಬಿಸಿ ಏನು ಅನ್ನ ಮಾಡಿದ್ದಿತ್ತು ಮಧ್ಯಾಹ್ನ, ಅದನ್ನು ಸ್ವಲ್ಪ ಬಿಸಿ ಮಾಡಿಟ್ಟಿದ್ದೆ, ಅದನ್ನು ನಾನು ಮಿಕ್ಸ್ ಮಾಡಿ ಇವತ್ತಿನ ಒಂದು ಡಿನ್ನರ್ ಈ ರೀತಿ ನಾನು ಪ್ರಿಪೇರ್ ಮಾಡಿದ್ದಂಥದ್ದು ಫ್ರೆಂಡ್ಸ್. ತುಂಬಾ ಚೆನ್ನಾಗಾಗಿತ್ತು. ಕ್ಯಾಪ್ಸಿಕಮ್ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಕೊಡ್ತಾಯಿತ್ತು. ಅದ್ರ ಜೊತೆ ಈ ಒಂದು ಉಪ್ಪಿನಕಾಯಿ ಕೂಡ ಒಳ್ಳೆ ಕಾಂಬಿನೇಷನ್ ಕೊಡ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು, ನೋಡ್ತಾ ಇದ್ರೇ ಈ ಚಿತ್ರಾನ್ನ ಎಷ್ಟು ಚೆನ್ನಾಗಿ ಆಗಿರ್ಬೋದು ಅಂತ ಇಲ್ಲೇ ನಮಗೆ ಗೊತ್ತಾಗ್ತಾ ಇದೆ. ಸಾಯಂಕಾಲ ಈ ರೀತಿ ಇತ್ತು ನಮ್ಮ ಒಂದು ಡಿನ್ನರ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವಾಗ ಊಟ ಎಲ್ಲ ಆದ ನಂತರ ಇವತ್ತಿನ ಒಂದು ತಿಂಡಿನೇ ನನಗೆ ಊಟ ಆಗಿದ್ದು, ನನಗೂ ಆಶಂಗೂ ಕೂಡ ಅಂತಲೇ ಹೇಳ್ಬೋದು. ಚಿತ್ರಾನ್ನ ವಾಕ್ ಮಾಡ್ತಾ ಇದ್ದೀವಿ. ನಾನು ಆಶಾ ವಾಕ್ ಮಾಡಿದ್ದು ತುಂಬಾ ಕಮ್ಮಿ ಆಗಿತ್ತು. ಅಂದರೆ ಮಧ್ಯಾಹ್ನ ಎಲ್ಲ ಫುಲ್ ರೆಸ್ಟ್ ತಗೊಂಡಿದ್ದ ಕಾರಣ ನನಗೆ ಸ್ವಲ್ಪ ಹೊರಗಡೆ ಓಡಾಡಬೇಕು ಅನ್ನೋ ಅಂಥ ಟೈಮ್ ಸಿಕ್ತು ಅಂತಲೇ ಹೇಳ್ಬೋದು. ಇಲ್ಲಾಂದರೆ ರೆಸ್ಟು ರೆಸ್ಟು ಅನ್ನೋದು ಊಟ ಆದ ತಕ್ಷಣ ಹೊರಗಡೆನೇ ಬರ್ತಾ ಇರಲಿಲ್ಲ, ರೆಸ್ಟ್ ಮಾಡ್ಕೊಂಡು ಮನೇಲೇ ಹಂಗೆ ಪಾಚ್ಕೊಂಡ್ಬಿಡ್ತಾ ಇದ್ವಿ ಇಷ್ಟೊತ್ತಿಗೆ.
ನಾವು ಹೊರಗಡೆ. ಹಾಯ್ ಫ್ರೆಂಡ್ಸ್, ನೋಡಿ ನಾವು ಈ ಕತ್ಲಲ್ಲಿ ವಾಕ್ ಮಾಡ್ತಾ ಇದ್ದೀವಿ. ಕಾಮ್ ವಾಕಿಂಗ್.
ನಂಗೆ ಕಾಣ್ತಾನೆ ಇಲ್ಲ ಅದ್ರಲ್ಲಿ.
ಎಲ್ಲಿ ವಾ ಕಾಣ್ತೀಯಾ? ನೋಡಿ ಫ್ರೆಂಡ್ಸ್, ಈಗ ಕಾಣ್ತಿದ್ದಿಲ್ಲ ಕುಕುಮರಿ. ಕುಕ್ಕುಮರಿ ಊಟ ಮಾಡಿ ಹೊರಗಡೆ ಬಂದು ವಾಕ್ ಮಾಡ್ತಾ ಇದೆ ಫ್ರೆಂಡ್ಸ್. ಶುಟ್ರಾಕ ಬರೋಗೋ ಚಳಿ ಆದ್ರೆ ಅದಕ್ಕೆ ಫ್ರೆಂಡ್ಸ್ ಇಷ್ಟೊಂದು ಈ ಥರ ಹಿಂಗೆ ಚಳಿ ಇರೋದಕ್ಕೆ ಬೆಳಗ್ಗೆ ಅರ್ಲಿ morning ಎದ್ದು ಹೋಗಿ ಒಂದು ದೇವಸ್ಥಾನಕ್ಕೆ ಹೋಗೋದಕ್ಕೆ ಬೋರು ಈ ಥರ ಚಳಿ ಇರೋದಕ್ಕೆ.
ಅಷ್ಟೇನಿಲ್ಲ.
ಬೇಸಿಗೆ ಆದರೆ ಬೆಟರು. ನೋಡೋಣ, ಸಾಕು ಇಪ್ಪತ್ತೊಂದು ವಾರ ಮಾಡ್ರೂ ಒಳ್ಳೇದಾಗುತ್ತೆ. ಫ್ರೆಂಡ್ಸ್, ನನ್ನ ಒಂದು ಬಿಂದಿ ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ಚೆನ್ನಾಗಿದೆಯಾ? ಚಿಕ್ಕ ಬಿಂದಿ ಇಟ್ಟಿದ್ದೀನಿ ನಾನು, ಜಾಸ್ತಿ ದೊಡ್ಡ ಬಿಂದಿ ಇಡೋದಕ್ಕೆ ಇಷ್ಟ, ಈ ಸಲ ಚಿಕ್ಕ ಬಿಂದಿ ಇಟ್ಟಿದ್ದೀನಿ. ಹೇಗಿದೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಮೈ ಗಾಡ್, ಸ್ವಲ್ಪ ಹೊತ್ತು ವಾಕ್ ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ? ಯಾವುದಂದರೆ ಅಲಸಂದೆ ಕಾಳು ಬಸ್ಸಾರು ಮಾಡೋಂಥದ್ದು ಪ್ಲ್ಯಾನು ಫ್ಲಾಪ್ ಆಯಿತು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನನಗೆ ಸುಸ್ತಾಗುತ್ತೆ ಅಂತಲೇ ಆಶಾ ಬೇಡ ಅಂತ ಹೇಳಿದ್ಲು ಪಾಪ. ಇನ್ನೊಂದು ಅನ್ನ ಐತಲ್ಲ, ಅದಕ್ಕೆ ಚಿತ್ರಾನ್ನ ಮಾಡಿಬಿಟ್ಟೆ ಲೈಟಾಗಿ. ಅದಕ್ಕೆ ನಾನು ಯಾವ ಜಾಸ್ತಿ ಹೆವಿ ವರ್ಕೇ ತಗೊತಾ ಇಲ್ಲ ನಾನು, ಹೆವಿ ಕೆಲಸ ಮಾಡೋದಕ್ಕೆ. ಇಲ್ಲಾಂದರೆ ಒಂದು ಸಾಂಬಾರು ಬೆಳಗ್ಗೆ ಹೊತ್ತು ಮಾಡಿಬಿಟ್ಟು ಸಾಯಂಕಾಲ ಮಧ್ಯಾಹ್ನ ಅದೇ ಆಗ್ಬಿಡ್ಬೇಕು. ಆ ಥರ ಒಂದು ಅಭ್ಯಾಸ ಮಾಡೋ ಅಂದರೆ ಆ ಥರ ಒಂದು ಇದರಲ್ಲಿ ಮಾಡ್ತಾಯಿದ್ದೀನಿ, ಅಭ್ಯಾಸ ಮಾಡ್ಕೊತಾ ಇದ್ದೀನಿ ಅಂತಲೇ ಹೇಳ್ಬೋದು.
ಇಲ್ಲಾಂದರೆ ಮಧ್ಯಾಹ್ನ ಮಾಡಿಬಿಡ್ಬೇಕು. ಸಾಯಂಕಾಲ ನಾನು ಸಾಂಬಾರು ಮಾಡ್ತೀನಿ, ಅದರಲ್ಲೂ ಬಸ್ಸಾರು ಮಾಡ್ತೀನಿ ಅಂದರೆ ಆಗೋದಿಲ್ಲ ಫ್ರೆಂಡ್ಸ್. ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ ಅಲ್ವಾ, ಹಂಗಾಗಿ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.